ಈ ವರ್ಷ 38,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ, ಖರ್ಚು ಮಾಡ್ತಾ ಇದ್ದೀವಿ ಮಾರ್ಚ್ವರೆಗೆ. ಮುಂದಿನ ವರ್ಷ 58,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತೀವಿ. ನಮ್ಮ ಮೇಲೆ ಟೀಕೆ ಮಾಡ್ತಾ ಇದ್ರು, Siddaramaiah ನ ಕೈಲಿ ಮಾಡಕ್ಕಾಗಲ್ಲ, ಈ ಗ್ಯಾರಂಟಿಗಳನ್ನ ಜಾರಿ ಕೊಡಕ್ಕಾಗಲ್ಲ, ಒಂದು ವೇಳೆ ಕೊಟ್ರೆ ರಾಜ್ಯ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ಇವತ್ತು 5 ಗ್ಯಾರಂಟಿಗಳನ್ನ ಜಾರಿ ಕೊಟ್ಟಾಯ್ತು, 38,000 ರೂಪಾಯಿ ಖರ್ಚು ಮಾಡ್ಲಿಕ್ಕೆ ತೀರ್ಮಾನ ಮಾಡಾಯ್ತು. ದಿವಾಳಿ ಆಗಿದೆಯಾ? ದಿವಾಳಿ ಆಗಿದೆಯಾ ನಮ್ಮ ರಾಜ್ಯ? ಆರ್ಥಿಕವಾಗಿ ಸದೃಢವಾಗಿದೆ. ದುಡ್ಡಿಲ್ಲ ಅಂತ ಸುಮ್ಮನೆ ಇವರೇ ಪ್ರಚಾರ ಮಾಡೋದು. ದುಡ್ಡಿಲ್ಲದವರೇ 5 ಗ್ಯಾರಂಟಿಗಳನ್ನು ಜಾರಿ ಮಾಡಕ್ಕಾಯ್ತಿತ್ತ? 5 ಗ್ಯಾರಂಟಿಗಳನ್ನು ಜಾರಿ ಮಾಡಕ್ಕಾಯ್ತಿತ್ತ?
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದುಡ್ಡು ಇದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ. ಈಗ ಹೇಳಿದ್ರಲ್ಲ, ಮಹಾಂತೇಶ್ ಕೌಜಲ್ಗಿ ಹೇಳಿದ್ರಲ್ಲ, ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಅನ್ನಭಾಗ್ಯ ಕಾರ್ಯಕ್ರಮ ಎಷ್ಟು ಜನ ಕೊಡ್ತಾ ಇದ್ದೀವಿ ನಿಮ್ ಜಿಲ್ಲೆನಲ್ಲಿ?
10 ಲಕ್ಷ ಫಲಾನುಭವಿಗಳು, 57 ಕೋಟಿ ರೂಪಾಯಿ.
ನೋಡಿ, ಇದು ಅನ್ನಭಾಗ್ಯ ಕಾರ್ಯಕ್ರಮ ಡಿಸೆಂಬರ್ವರೆಗೆ 10,10,720, 34,46,835, ಬಿಡುಗಡೆಯಾದ ಮೊತ್ತ 57,000 ರೂಪಾಯಿ. ದುಡ್ಡಿಲ್ಲದವ್ರು ಇವೆಲ್ಲ ಬಿಡುಗಡೆ ಮಾಡಕ್ಕಾಯ್ತಿತ್ತ? ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಇವತ್ತು 133 ಕೋಟಿ ಹೆಣ್ಮಕ್ಳು, ಇಲ್ಲೆಲ್ಲ ಬಹಳ ಜನ ಹೆಣ್ಮಕ್ಳು ಎದ್ದೊಂಟೋದ್ರು. ಏನ್ರಮ್ಮ ತಾಯಿ, ನೀವೆಲ್ಲ ಬಸ್ನಲ್ಲಿ ಫ್ರೀಯಾಗಿ ತಿರ್ಗಾಡ್ತಾ ಇದ್ದೀರಾ ಇಲ್ವೋ? ಕೈ ಎತ್ತಿ ನೋಡ ಯಾರ್ಯಾರು ತಿರ್ಗಾಡ್ತಾ ಇದ್ದೀರಿ ಅಂತ. ಸುಮ್ನೆ ಆಗಿದ್ಯಾ? 133 ಕೋಟಿ ಹೆಣ್ಮಕ್ಳು ಇವತ್ತಿನವರಿಗೆ ಫ್ರೀಯಾಗಿ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. 1 ಕೋಟಿ 1 ಕೋಟಿ 17 ಲಕ್ಷ ಕುಟುಂಬದ ಯಜಮಾನಿಯರು, ಮಹಿಳೆಯರಿಗೆ ನಾವು ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಯಾರ್ಯಾರು 2,000 ತಗೋತಾ ಇದ್ದೀರಿ? ಕೈ ಎತ್ತಿ ನೋಡೋಣ.